ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಸೆಪ್ಟೆಂಬರ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯ ಫಲಗಳಿದೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಒಂದು ಅದ್ಭುತವಾದಂತಹ ಆಕಸ್ಮಿಕ ಧನಪ್ರಾಪ್ತಿ ಯೋಗ ಅಂತ ಕೂಡ ಹೇಳುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಳ್ತಕ್ಕಂಥದ್ದು. ನೀವು ಬಹಳ ದಿನದ ಹಿಂದೆ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿಕೊಟ್ಟಿದ್ದೀರಿ, ನಿಮ್ಮ ಸ್ನೇಹಿತರಿಗೋ ಅಥವಾ ನಿಮ್ಮ ಕಸ್ಟಮರಿಗೋ ಯಾರಿಗೋ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀರಿ. ಆ ಕೆಲಸದ ಒಂದು ನಿಮಿತ್ತವಾಗಿ ಬೇರೆ ಒಂದು ಕೆಲಸ ನಿಮಗೆ ತುಂಬ ದೊಡ್ಡ ಮಟ್ಟದ ಒಂದು ಕೆಲಸ ನಿಮ್ಮ ಕೈಗೆ ಬರುತ್ತೆ ಹೇಳತಕ್ಕಂಥದ್ದು ಕೂಡ ನಿರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು. ಯಾಕೆಂತ ಕೇಳಿದರೆ, ವೃಶ್ಚಿಕ ರಾಶಿಯಾಧಿಪತಿ ಕುಜ ಹೇಳತಕ್ಕಂಥವನು ಭಾಳ ಅದ್ಭುತವಾಗಿ ಯೋಗಕಾರಕನಾಗಿ, ಧನಕಾರಕನಾಗಿ, ಹಾಗೆ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಶಕ್ತಿಯನ್ನು ಅವನು ಪಡೆದುಕೊಂಡಿರ್ತಾನೆ ಹೇಳತಕ್ಕಂಥದ್ದು ಸೆಪ್ಟೆಂಬರ್ ತಿಂಗಳಲ್ಲಿ. ಅಷ್ಟೇ ಅಲ್ಲ, ಯೋಗಪ್ರದವೂ ಹೌದು, ಭಾಗ್ಯವಂತಲೂ ಕೂಡ ಕಾರಕನಾಗಿರ್ತಾನೆ ಕುಜ ಹೇಳ್ತಕ್ಕಂಥವನು. ಅಷ್ಟೇ ಅಲ್ಲ, ಕುಂಭರಾಶಿಯಲ್ಲಿ ರಾಹು ಮತ್ತು ಚಂದ್ರ ಇರುವುದರಿಂದ ತುಂಬ ಚೆನ್ನಾಗಿ ಗುಪ್ತಧನ ಆಗಮನ ಹೇಳತಕ್ಕಂಥದ್ದು ಪೂರ್ವ ದಿಕ್ಕಿನಿಂದ ಅಥವಾ ಉತ್ತರ ದಿಕ್ಕಿನಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯವು ಕೂಡ ಭಾಳ ಅತ್ಯಂತ ಯಶಸ್ವಿಯಾಗಿ ನೆರವೇರುತ್ತೆ ಅಂತ ಕೂಡ ಹೇಳುತ್ತೆ. ಗುಪ್ತಧನ ಆಗಮನ ಅಂತ ಕೇಳಿ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದ ಕೆಲಸಗಳನ್ನು ಮಾಡ್ಕೊಂಡಿರ್ತೀರಿ, ಅದು ನಿಮ್ಮ ಕೈ ಸೇರುತ್ತೆ ಆ ಹಣ ಹೇಳತಕ್ಕಂಥದ್ದು. ಇನ್ನು ಮೀನರಾಶಿಯಲ್ಲಿ ಶನಿ ಕೂಡ ಇರುವುದರಿಂದ ಇಲ್ಲಿ ಏನಾಗುತ್ತೆ, ಶರೀರಕ್ಕೆ ಸಂಬಂಧಪಟ್ಟಂಥ ಮೈ, ಕೈ, ಕಾಲು ಇತ್ಯಾದಿಗಳ ನೋವುಗಳು ಉಂಟಾಗತ್ತೆ ಇರ್ತಕ್ಕಂಥದ್ದು. ಆಗಾಗ ವೈದ್ಯಕೀಯ ಚಿಕಿತ್ಸೆಯನ್ನು ಪಡಿತಕ್ಕಂಥದ್ದು, ತುಂಬ ನೋವುಗಳನ್ನು ಉಂಟಾಗತಕ್ಕಂಥದ್ದು ಅಂತ ಹೇಳುತ್ತೆ. ಹಾಗೆ ಮಿಥುನದಲ್ಲಿ ಗುರು ಇರೋದ್ರಿಂದ ಅದು ಕೂಡ ಗುರುವಿನ ಒಂದು ಅದ್ಭುತವಾದಂಥ ಶಕ್ತಿ, ಅದ್ಭುತವಾಗಿರ್ತಕ್ಕಂಥ ಯೋಗ ಅತ್ಯಂತ ಫಲಪ್ರದವಾಗಿರುತ್ತೆ. ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಇರ್ಬೋದು, ಹೋಟೆಲ್ ಉದ್ಯಮಗಳಿರ್ಬೋದು, ಇದರಲ್ಲಿ ಹೆಚ್ಚೆಚ್ಚು ಲಾಭವನ್ನು ನಿರಂತರವಾಗಿ ಕೊಡ್ತಾ ಇರ್ತಕ್ಕಂಥದ್ದು. ನೀವು ಒಂದು ಹೋಟೆಲ್ ಮಾಡ್ತಕ್ಕಂಥವ್ರು ಎರಡು ಮಾಡ್ತೀರಿ, ಎರಡು ಮಾಡ್ತಕ್ಕಂಥವ್ರು ಮೂರು ಮಾಡ್ತೀರಿ, ಹೀಗೆ 5, 6, ಹತ್ತಾರು ಹೋಟೆಲ್ಗಳನ್ನು ಮಾಡಿ ಅತ್ಯಂತ ಯಶಸ್ಸು ನಿಮಗೆ ಪರಮ ಪವಿತ್ರವಾಗಿ ಆಗ್ತಾ ಇರತಕ್ಕಂಥದ್ದು ವೀಕ್ಷಕರೇ. ಹಾಗೆ ಇನ್ನು ಜೀವನದ ಉದ್ಯೋಗಗಳಲ್ಲೂ ಕೂಡ ಅನೇಕ ರೀತಿಯ ವ್ಯವಹಾರಗಳಲ್ಲಿ ಕೂಡ ಅನೇಕ ರೀತಿಯ ಚಿಂತನೆಗಳು ಕೂಡ ಆಗಾಗ ಬರ್ತಾ ಇರತಕ್ಕಂಥದ್ದು. ವ್ಯವಹಾರ ಮಾಡಬೇಕು, ಹಾಗೆ ಹಣವನ್ನು ದ್ವಿಗುಣ ಮಾಡಬೇಕು ಹೇಳ್ತಕ್ಕಂಥದ್ದು. ಶೇರ್ ಇರ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಇರ್ಬೋದು, ಈ ಥರದಲ್ಲಿ ಸಾಕಷ್ಟು ಹಣವನ್ನು ಹೂಡಿಕೆ ಮಾಡ್ತಕ್ಕಂಥದ್ದು. ಅಥವಾ ನಿಮ್ಮ ಮನೆ ಅಥವಾ ಸೈಟು ಜಮೀನಿದ್ದರೆ ಅದಕ್ಕೆ ಒಂದು ಒಳ್ಳೆಯ ರೂಪವಾಗಿರ್ತಕ್ಕಂಥ ಬೆಲೆಯನ್ನು ಸಿಗುವಂಥದ್ದು. ಹೀಗೆ ಈ ಥರದ ಒಂದಷ್ಟು ಯೋಗಗಳು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯವರಿಗೆ ದಾಂಪತ್ಯ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಉಂಟಾಗತಕ್ಕಂಥದ್ದು. ಸಂಸಾರದಲ್ಲಿ ಮಕ್ಕಳು ಹೇಳಿದ ಮಾತು ಕೇಳುವುದಿಲ್ಲ, ಗಂಡ ಹೇಳಿದ ಮಾತನ್ನು ಕೇಳುವುದಿಲ್ಲ. ಹಣದ ವಿಚಾರದಲ್ಲಿ ಅಥವಾ ಜೀವನಕರವಾಗಿರ್ತಕ್ಕಂಥ, ಸುಖಕರವಾಗಿರ್ತಕ್ಕಂಥ, ಸಂತೋಷದಾಯಕವಾಗಿರ್ತಕ್ಕಂತಹ ಒಂದು ಇಷ್ಟಾರ್ಥ ನೆರವೇರ್ತಾ ಇಲ್ಲ. ಆಗಾಗ ತುಂಬ ಕಲಹ ಆಗ್ತಾ ಇರ್ತಕ್ಕಂಥ, ಬಹಳ ಬೇಜಾರಾಗ್ತಾ ಇರ್ತಕ್ಕಂಥದ್ದು. ಇದು ಒಂದು ತುಂಬ ದುಃಖದ ಸಂಗತಿ ಹೇಳ್ತಕ್ಕಂಥದ್ದು. ನೀವು ಚಿಂತನೆ ಮಾಡಲೇಬೇಕಾಗಿರ್ತಕ್ಕಂಥದ್ದು, ಯಾಕೆ ಹೀಗಾಗ್ತಾ ಇದೆ, ಯಾಕೆ ಈ ಥರ ಕಷ್ಟಗಳು ಬರ್ತಾ ಇರ್ತಕ್ಕಂಥದ್ದು ಹೇಳ್ತಕ್ಕಂಥ. ಕೆಲವೊಂದಷ್ಟು ಸಂದರ್ಭದಲ್ಲಿ ನೀವು ಮನೆ ವಾಸ ಮಾಡ್ತಕ್ಕಂಥದ್ದು ಕೂಡ ದೇವಮೂಲೆ ದೋಷ, ಅಗ್ನಿಮೂಲೆ ದೋಷ ಅಥವಾ ಕುಬೇರ ಮೂಲೆ ದೋಷಗಳಿದ್ದರೂ ಕೂಡ ಅದು ಈ ಥರದ ಒಂದಷ್ಟು ಜಾತಕದಲ್ಲಿ ಚೆನ್ನಾಗಿದ್ದರೂ ಕೂಡ, ಈ ಥರ ದೋಷಗಳಿದ್ದರೂ ಕೂಡ ಅದು ಕಾರಣವಾಗತ್ತೆ ಹೇಳ್ತಕ್ಕಂಥದ್ದು. ಬಾಡಿಗೆ ಮನೆ ಇರಲಿ ಅಥವಾ ಸ್ವಂತ ಮನೆ ಇರಲಿ ಅಥವಾ ಲೀಸಿಗೆ ತೊಗೊಂಡಿರಲಿ, ಅದು ಕೂಡ ತುಂಬ ತುಂಬ ಕಷ್ಟದಾಯಕವಾಗಿರ್ತಕ್ಕಂಥದ್ದು. ಹಾಗೆ ನೀವು ಮಕ್ಕಳಿಗೂ ಕೂಡ ಒಂದು ಜಾತಕಗಳು ಇತ್ಯಾದಿಗಳನ್ನು ನೀವು ನೋಡಿ ನೋಡಿ ವಿವಾಹ ಮಾಡಿರ್ತೀರಿ. ಯಾಕೋ ನಿಮ್ಮ ಮಗಳ ಭವಿಷ್ಯ ಚೆನ್ನಾಗಿಲ್ಲ, ಯಾಕೋ ಮಗನ ಜೀವನ ಚೆನ್ನಾಗಿಲ್ಲ ಹೇಳ್ತಕ್ಕಂಥದ್ದು ಕೂಡ ನಿಮಗೆ ನೋವು ಉಂಟಾಗತ್ತೆ. ಎಲ್ಲೋ ಒಂದು ಕಡೆ ಒಂದು ಕೆಟ್ಟ ಸಂದೇಶ ಇರ್ಬೋದು, ಕೆಟ್ಟ ಸಮಯ ಇರ್ಬೋದು, ಅಥವಾ ಮೂರನೇ ವ್ಯಕ್ತಿ ಸಂಸಾರದಲ್ಲಿ ಮೂರನೆಯ ವ್ಯಕ್ತಿಯಿಂದ ನಿಮಗೆ ಅನೇಕ ಬಗೆ ಬಗೆಯ ರೀತಿಗಳು ತೊಂದರೆಗಳು ಉಂಟಾಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ನಿಮ್ಮ ಜಾತಕಗಳನ್ನು ದಶಾ ಸಂಧಿ ನವಾಂಶಗಳ ಸಂಧಿಗಳನ್ನು ನೋಡ್ಕೊಳ್ತಾ ಹೋದರೆ ಏನೆಂಬುದನ್ನು ಅರ್ಥ ಆಗತ್ತೆ ಹೇಳ್ತಕ್ಕಂಥದ್ದು. ದೋಷಗಳಿದ್ದರೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಕೂಡ ಅನುಕೂಲಕರವಾಗತ್ತೆ ಹೇಳ್ತಕ್ಕಂಥದ್ದು ಹೇಳ್ತಾ ವೀಕ್ಷಕರೇ, ಇನ್ನು ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದ ಪ್ರಶ್ನೆಗಳನ್ನು ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿ ನಮಗೆ ವಾಟ್ಸಪ್ ಮಾಡೋದಲ್ಲಿ ಖಂಡಿತವಾಗಿ ತಿಳಿಸಿಕೊಳ್ಳಾಗತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.